ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಕೊಪ್ಪ ಪಟ್ಟಣ ಪಂಚಾಯಿತಿಯಲ್ಲಿ ಮೂರು ಬಾರಿ ಸದಸ್ಯರಾಗಿ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡು ಅತ್ಯಂತ ಕಾಂಗ್ರೆಸ್ ಪಕ್ಷದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತನಾಗಿ, ಕೊಪ್ಪದ ಹಿಂದೂ ರುದ್ರಭೂಮಿಯ ಅಧ್ಯಕ್ಷರಾಗಿ, ಕೊಪ್ಪ ತಾಲೂಕು ಬಂಟರ ಸಂಘದ ಅಧ್ಯಕ್ಷರಾಗಿ, ಹಾಗೆಯೇ ಇನ್ನು ಇತ್ತೀಚೆಗಷ್ಟೇ ಪ್ರಬೋಧಿನಿ ಗುರುಕುಲದ ಟ್ರಸ್ಟಿಯಾಗಿ, ಪೌರಗಣಪತಿ ಸೇವಾ ಸಮಿತಿ ಕೊಪ್ಪದ ಮಾಜಿ ಅಧ್ಯಕ್ಷರಾಗಿ, ರೋಟರಿ ಕ್ಲಬ್ನ ಮಾಜಿ ಅಧ್ಯಕ್ಷರಾಗಿ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ತಮ್ಮದೇ ಆದ ಕೊಡುಗೆಯನ್ನು ನೀಡುತ್ತಿರುವಂತಹ ಕೊಪ್ಪ ತಾಲೂಕು ಬಂಟರ ಸಂಘದ ಅಧ್ಯಕ್ಷರಾಗಿರುವಂತಹ ಪ್ರಸ್ತುತ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀಯುತ ಸುಬ್ರಹ್ಮಣ್ಯ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಫೈನ್.
ಆ ಸುಬ್ರಹ್ಮಣ್ಯ ಶೆಟ್ಟಿ ಅವರೇ, ಆ ಬಹುತೇಕ ಎಲ್ಲ ರಂಗದಲ್ಲಿಯೂ ಕೂಡ ನೀವು ತೊಡಗಿಸಿಕೊಂಡಿರುವಂತದ್ದು, ರಾಜಕೀಯ, ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಎಲ್ಲಾ ವಿಭಾಗದಲ್ಲಿಯೂ ಕೂಡ ತೊಡಗಿಸಿಕೊಂಡಿದ್ದೀರಾ. ನಾನು ಒಂದೊಂದು ಹಂತ ಹಂತವಾಗಿ ತೊಡೋದಾದ್ರೆ, ಆ ಪ್ರಮುಖವಾಗಿ ಸುಬ್ರಹ್ಮಣ್ಯ ಶೆಟ್ಟಿ ಅವರು ಕೊಪ್ಪ ಪಟ್ಟಣ ಪಂಚಾಯಿತಿಯ ಸದಸ್ಯರಾಗಿ ಮೂರು ಬಾರಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತದ್ದು. ಇಪ್ಪತ್ತ ಐದು ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ನೀವು ರಾಜಕೀಯಕ್ಕೆ ಬಂದಿರುವಂತದ್ದು. ಪಟ್ಟಣ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ನಾನು ಸುಮಾರು ಎರಡು ಸಾವಿರದ ಮೂರಲ್ಲಿ ಪಟ್ಟಣ ಪಂಚಾಯತ್ ಸದಸ್ಯನಾದೆ. ಆಗ ನನಗೆ ರಾಜಕೀಯ ಏನು ಗೊತ್ತಿರಲಿಲ್ಲ. ನಾನೊಬ್ಬ ವ್ಯವಹಾರಸ್ಥನಾಗಿದ್ದೆ, ಬಿಸ್ನೆಸ್ ಮ್ಯಾನ್ ಆಗಿದ್ದೆ. ಎಲ್ ಎಸ್ ಡಯಸ್ ಅಂತೇಳಿ ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರು, ಅವರು ನನ್ನನ್ನು ರಾಜಕೀಯಕ್ಕೆ ಬರಮಾಡಿಕೊಂಡ್ರು.
ಹ್ಮ್
ಅದಾದ ನಂತರ ವಿಜಯ್ ಜಲ್ರು ನಮ್ಮ ಗುರುಗಳು, ಅಸ್ಕೋಡ್ ನಾಗೇಶ್ ಅವರು, ಅವರೆಲ್ಲ ನನಗೆ ಪಟ್ಟಣ ಪಂಚಾಯತಿಯ ಸದಸ್ಯನಾಗಿ ಬರಬೇಕು ಅಂತ ಕೇಳಿದರು. ಈ ಹಿಂದೆ ನನ್ನ ತಂದೆ ಸಹಿತ ಪಟ್ಟಣ ಪಂಚಾಯತಿ ಸದಸ್ಯರಾಗಿದ್ದರು. ನಾನು ಅವರು ನಾನು ಎರಡು ಸಾವಿರ ಮೂರು ಅಲ್ಲಿ ಎಲೆಕ್ಷನ್ ಇತ್ತೆ. ಅದಕ್ಕೆ ಎರಡು ಸಾವಿರ ಒಂದರಲ್ಲಿ ಅವರು ಆಕ್ಸಿಡೆಂಟಲ್ಲಿ ಸಾವನ್ನು ಅನುಭವಿಸ್ಬೇಕಾಯ್ತು. ಅದ ನಂತರ ಸದಸ್ಯನಾಗಿ ಬರಬೇಕನ್ನೋದಕ್ಕೆ ಬಂದೇ ಬಿಟ್ಟರೆ ನನ್ನ ಜೀವನದಲ್ಲಿ ರಾಜಕೀಯ ಬರಬೇಕಂತ ಎಲ್ಲೂ ನನಗೆ ಇರಲಿಲ್ಲ.
ಅಂದ್ರೆ ಪಟ್ಟಣ ಪಂಚಾಯತ್ ಸದಸ್ಯರಾಗಿ ಸುಬ್ರಹ್ಮಣ್ಯ ಶೆಟ್ಟಿ ಅವರಿಗೆ ಖುಷಿ ಇದೆಯಾ?
ಹಿಂದೆ ಖುಷಿ ಇತ್ತು, ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳಲ್ಲಿ ಖುಷಿ ಇಲ್ಲ.
ಓಕೆ, ಇತ್ತೀಚೆಗೆ ರಾಜಕೀಯ ಜೀವನ ಖುಷಿ ಇಲ್ಲ ಅಂತ ಮಾತನ್ನ ಹೇಳಿದ್ರಿ. ನಾವು ಕೂಡ ಗಮನಿಸಿದಾಗೆ ಕಳೆದ ಒಂದು ಎರಡೂವರೆ ಮೂರು ವರ್ಷಗಳಿಂದ ಪಟ್ಟಣ ಪಂಚಾಯತಿ ಸದಸ್ಯರಾಗಿದ್ರು ಕೂಡ ಯಾವುದೇ ಸಭೆಗಳಿಗೆ ಬರ್ತಾ ಇಲ್ಲ. ಪಟ್ಟಣ ಪಂಚಾಯತಿ ವ್ಯಾಪ್ತಿಯಿಂದ ಸಂಪೂರ್ಣವಾಗಿ ದೂರ ಉಳಿದಿರುವಂತದ್ದು. ಯಾಕೆ ಸಂಪೂರ್ಣವಾಗಿ ಸುಬ್ರಹ್ಮಣ್ಯ ಶೆಟ್ಟಿ ಅವರು ಒಂದು ರಾಜಕೀಯ ಆಗಿರ್ಬೋದು, ಪಟ್ಟಣ ಪಂಚಾಯತ್ ಸದಸ್ಯರಾಗಿ ದೂರ ಉಳಿದಿರುವಂತದ್ದು?
ನನ್ನ ಕೆಲವು ವೈಯಕ್ತಿಕ ಕಾರಣದಿಂದ ದೂರ ಇದ್ದೀನಿ ಬಿಟ್ಟರೆ ಬೇರೆ ಏನು ಕಾರಣ ಇಲ್ಲ.
ಅಂದ್ರೆ ಕೆಲವೊಂದು ಮಾತುಗಳು ಕೇಳಿ ಬರುತ್ತೆ, ಪಕ್ಷದಲ್ಲಿರುವಂತಹ ಆಂತರಿಕ ಜಗಳದಿಂದ ಮನನೊಂದು ಎಲ್ಲೋ ಒಂದು ಕಡೆ ಸುಬ್ರಹ್ಮಣ್ಯ ಶೆಟ್ಟಿ ಅವರು ಯಾವುದು ಬೇಡ ಅಥವಾ ದೂರ ಇದ್ದಾರೋ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ.
ಇದು ಸತ್ಯಕ್ಕೆ ದೂರವಾದ ವಿಷಯ.
ನಾನು ಇವತ್ತು ಸಹಿತ ಯಾರ ಹತ್ರನೂ ನಿಷ್ಠುರವಾದ ನಿಷ್ಠುರದಲ್ಲಿ ಇಲ್ಲ. ಕೆಲವು ಎಲ್ಲ ಪಕ್ಷದಲ್ಲೂ ಅದು ಸರ್ವಸಾಮಾನ್ಯ, ಒಬ್ರು ನೋಡಿದ್ರೆ ಒಬ್ರಿಗೂ ಆ ಥರ ಎಲ್ಲ ಇದ್ದಾಗ ನಮ್ಮಲ್ಲೂ ಇತ್ತು. ಇತ್ತೀಚಿನ ದಿನಗಳಲ್ಲಿ ನನ್ನ ವೈಯಕ್ತಿಕ ಕಾರಣ ದೂರ ಇದ್ದೀನಿ ಬಿಟ್ಟರೆ ಆ ಥರದ್ದೇನಿಲ್ಲ.
ಓಕೆ, ಈಗ ಮುಂದಿನ ದಿನಗಳಲ್ಲಿ ಮತ್ತೆ ಕೂಡ ಪಟ್ಟಣ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಏನು ಐದಾರು ತಿಂಗಳಲ್ಲಿ ಚುನಾವಣೆ ಇರುವಂತದ್ದು, ಏನು ನವೆಂಬರ್ ಡಿಸೆಂಬರ್ ಅಲ್ಲಿ ಚುನಾವಣೆ ಬರುವ ಸಾಧ್ಯತೆ ಕೂಡ ಇರುವಂತದ್ದು. ಏನಾದ್ರೂ ಸುಬ್ರಹ್ಮಣ್ಯ ಶೆಟ್ಟಿ ಅವರು ಮತ್ತೆ ಪಟ್ಟಣ ಪಂಚಾಯತಿಗೆ ನಾಲ್ಕನೇ ಬಾರಿ ಸದಸ್ಯರಾಗುವ ಆಸಕ್ತಿ ಏನಾದ್ರೂ ಇದೆಯಾ?
ಇಲ್ಲ, ನಾನು ರಾಜಕೀಯದಿಂದನೇ ದೂರ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀನಿ. ಆದರೂ ಕೂಡ ಕೆಲವು ನನ್ನ ಆತ್ಮೀಯರು ಇದ್ದಾರೆ, ಅವ್ರ ಹತ್ರ ಕೂತ್ ಮಾತಾಡಿ ರಾಜಕೀಯ ನಿವೃತ್ತಿನೇ ತಗೊಬೇಕಂತ ಅನ್ ಅಂದ್ಕೊಂಡಿದ್ದೀನಿ ನಾನು.
ಹ್ಮ್ ಅಂದ್ರೆ ಸುಬ್ರಹ್ಮಣ್ಯ ಶೆಟ್ಟಿ ಅವರಿಗೆ ಎಲ್ಲೋ ಒಂದ್ ಕಡೆ ರಾಜಕೀಯದಿಂದ ಮನಸ್ಸಿಗೆ ಏನಾದ್ರೂ ಬೇಜಾರಿದೆಯಾ ಹಾಗಾದ್ರೆ?
ಅದು ನನ್ನ ಮಾ ಮನಸ್ಸಲ್ಲಿ ಬೇಜಾರಿದೆ.
ಓಕೆ, ಅದರ ಜೊತೆ ನೀವು ರಾಜಕೀಯವನ್ನು ಹೊರತುಪಡಿಸಿ ಮಾತಾಡಿದರೆ ಬೇರೆ ಬೇರೆ ಹಲವಾರು ರಂಗದಲ್ಲಿ ಕೂಡ ನೀವು ತೊಡಗಿಸ್ಕೊಂಡಿರುವಂತದ್ದು. ಪ್ರಮುಖವಾಗಿ ನೀವು ಹಿಂದೂ ರುದ್ರಭೂಮಿಯ ಅಧ್ಯಕ್ಷರಾಗಿ ಕೂಡ ಕಳೆದ ಕೆಲವು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ.
ಹೌದು,
ಆ ಒಂದು ಅಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿಯಾಗಿದೆ?
ತುಂಬ ಖುಷಿ. ಈ ತುಂಬ ನೊಂದವರೊಟ್ಟಿಗೆ ನಾವು ಇರೋದು ತುಂಬ ಖುಷಿ ಅನ್ಸುತ್ತೆ. ಕೆಲವೊಮ್ಮೆ ಇಲ್ಲಿ ಏನಾಗತ್ತೆ, ಅವರಿಗಲ್ಲಿ ಹಿಂದೂ ರುದ್ರಭೂಮಿಗೆ ಬಂದಾಗ ಹಣ ಕಟ್ಟಕ್ಕೂ ಅವ್ರ ಹತ್ರ ಹಣ ಇರೋದಿಲ್ಲ.
ಕರೆಕ್ಟ್.
ಈ ರೋಟರಿ ಕ್ಲಬ್ಬು ನಾನು ಅವರನ್ನ ಅಭಿನಂದಿಸ್ತೇನೆ, ರೋಟರಿ ಕ್ಲಬ್ಬನ್ನೇ.
ಹ್ಮ್ ಹ್ಮ್
ಯಾಕಂದರೆ ರೋಟ್ರಿಗೆ ನಾನು ಎರಡು ಸಾವಿರ ಒಂದರಲ್ಲಿ ಬಂದೆ, ರವೀಂದ್ರ ಪೈ ಅವರು ನನ್ನನ್ನು ಕರ್ಕೊಂಬಂದರು.
ಹ್ಮ್ ಹ್ಮ್
ಇವತ್ತಂಕೂ ರೋಟರಿಯ ಅಲ್ಲಿ ಸದಸ್ಯನಾಗಿದ್ದೇನೆ.
ಓಕೆ
ನಮಗೆ ಈ ಜವಾಬ್ದಾರಿ ಕೊಟ್ಟಿರೋದು ಜನರ ಹತ್ರ ನಮ್ಮ ರೋಟರಿ ಕ್ಲಬ್ಬಿಂದನೇ ಈ ಜವಾಬ್ದಾರಿ ನಂಗೆ ಕೊಟ್ಟಿರೋದು, ಅವರಿಗೆ ಅಭಿನಂದಿಸ್ತೇನೆ.
ಓಕೆ ಹಾ, ನೀವು ರೋಟರಿ ಕ್ಲಬ್ ಅಂತ ಹೇಳಿದ್ರಿ. ಕೊಪ್ಪ ತಾಲೂಕು ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ನೀವು ಸಲ್ಲಿಸಿರುವಂತದ್ದು.
ಹೌದು,
ಹಿಂದೆ ಮಾಜಿ ಅಧ್ಯಕ್ಷರಾಗಿದ್ರ, ಆ ನಿಮ್ಮ ಒಂದು ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿದೆ?
ಎರಡು ಸಾವಿರದ ಒಂದರಲ್ಲಿ ಕೊಪ್ಪದಲ್ಲಿ ನಾವು ಒಂದು ಲಕ್ಷಾದೀಪ ಅಂತ ಮಾಡಿ ರವೀಂದ್ರ ಪೈ ಅಧ್ಯಕ್ಷತೆಯಲ್ಲಿ ಎಲ್ಲ ಸದಸ್ಯರುಗಳೆಲ್ಲ ಸೇರಿ ಸುಮಾರು ಹತ್ತು ರೂಪಾಯಿ ಜನರ ಹತ್ರ ಕಲೆಕ್ಷನ್ ಮಾಡಿ ಅದರಲ್ಲಿ ಏಳು ರೂಪಾಯಿ ಹಿಂದೂ ರುದ್ರಭೂಮಿಗೆ, ಮೂರು ರೂಪಾಯಿ ಲಕ್ಷಾದೀಪಕ್ಕೆ ಖರ್ಚು ಮಾಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಆ ಇದರಲ್ಲಿ ಆಗಿನ ನಮ್ಮ ಶಾಸಕರಾದ ಟಿ ಡಿ ರಾಜೇಗೌಡರವರಿಗೆ ನಾವು ಮನವಿ ಸಲ್ಲಿಸಿ ಒಂದು ಹತ್ತು ಲಕ್ಷ ರೂಪಾಯಿನ ಅವರು ರುದ್ರಭೂಮಿಗೂ ಹಾಗೂ ನಾವೆಲ್ಲ ರೋಟರಿ ಕ್ಲಬ್ಬಿನ ಸದಸ್ಯರುಗಳು ಸುಮಾರು ಒಂದು ಐದು ಆರು ಲಕ್ಷ ರೂಪಾಯಿ ಹಾಕಿ ನಾವು ಮತ್ತೆ ಪುನರ್ ನಿರ್ಮಾಣ ಮಾಡಿದ್ರಿ.
ಓಕೆ, ಅಂದ್ರೆ ಹಿಂದೂ ರುದ್ರಭೂಮಿ ಒಂದು ಸುಸಜ್ಜಿತವಾಗಿರುವಂಥದ್ದು.
ಹ್ಞೂ ಸುತ್ತ
ಈಗ ಪ್ರಮುಖವಾಗಿ ನಿಮ್ಮ ಒಂದು ಅಧ್ಯಕ್ಷ ಅವಧಿಯಲ್ಲಿ ಅಲ್ಲಿ ಮಾಡಿರುವಂಥ ಪ್ರಮುಖವಾದ ಕೆಲಸ ಕಾರ್ಯಗಳು?
ಅಲ್ಲಿ ನಾವು ಎಲ್ಲ ಅಂದರೆ ಸಿಲಿಕಾನ್ ಮೂರು ಸಿಲಿಕಾನ್ ಎರಡು ಸಿಲಿಕಾನ್ ಚೇಂಬರ್ ಇತ್ತು, ಮೂರು ಸಿಲಿಕಾನ್ ಚೇಂಬರ್ ಮಾಡಿದ್ರಿ.
ಓಕೆ ಹ್ಮ್
ಸೌದೆ ಒಟ್ಟು ಮಾಡೋಕ್ಕೆ ಇದಿರಲಿಲ್ಲ, ಸೌದೆ ಮಾಡು.
ಹ್ಮ್ ಎಸ್
ಸುಮಾರು ಮೂರು ಲಕ್ಷ ರೂಪಾಯಿ ನನ್ನ ಫ್ಯಾಮಿಲಿಯಿಂದ ಹಣ ಇಡಿಸಿ ಮಾಡಿದ್ರಿ.
ಹ್ಮ್
ಮತ್ತು ಸ್ವಲ್ಪ ನರ್ಸರಿ ಟೈಪಲ್ಲೆಲ್ಲ ಗಿಡಗಳನ್ನೆಲ್ಲ ಹಾಕಿದಿರಿ.
ಹ್ಮ್ ಓಕೆ. ಸುಬ್ರಹ್ಮಣ್ಯ ಶೆಟ್ಟಿ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ನೀವೇನು ಇತ್ತೀಚೆಗೆ ಕೆಲ ಕೆಲವು ದಿನಗಳ ತಿಂಗಳುಗಳಿಂದ ಅಷ್ಟೇ ಆ ಪ್ರಬೋಧಿನಿ ಗುರುಕುಲದ ಟ್ರಸ್ಟಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ.
ಹೌದು,
ಹೇಗಿದೆ ಒಂದು ಇದೊಂದು ನೂತನವಾದ ಒಂದು ಜವಾಬ್ದಾರಿ, ಒಂದು ಟ್ರಸ್ಟಿ ಒಂದು ಜ ಟ್ರಸ್ಟಿ ಆಗಿದ್ದೀರಾ, ಹೇಗೆ ನಡೀತಾ ಇದೆ ಕಾರ್ಯಚಟುವಟಿಕೆ?
ಈಗಾಗಲೇ ನಾನು ಮೂರು ತಿಂಗಳ ಹಿಂದೆ ಅಧಿಕಾರ ಕೊಟ್ಟಿದ್ದಾರೆ.
ಹ್ಮ್
ನಾನೇನು ಇನ್ನು ಮಾಡಿ ಮುಂದಿನ ದಿನಗಳಲ್ಲಿ ಅಲ್ಲಿ ಸೇವೆ ಸಲ್ಲಿಸಬೇಕು, ಅಲ್ಲಿ ನನ್ನಿಂದ ಏನಾದಂಥ ಉಪಕಾರ ಮಾಡಬೇಕಂತ ಆಲೋಚನೆ ಮಾಡ್ತಾ ಇದ್ದೀನಿ.
ಹ್ಮ್ ಈ ಗುರುಕುಲದ ಕುರಿತಾಗಿ ಯಾಕೆ ನಿಮ್ಗೆ ಅಷ್ಟೊಂದು ಆಸಕ್ತಿ? ಯಾಕಂದ್ರೆ ಈ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ, ಇನ್ನು ಕಾಂಗ್ರೆಸ್ನಲ್ಲಿದ್ರು ಕೂಡ ಆ ಕಾಂಗ್ರೆಸ್ನಲ್ಲಿ ಕೆಲವರು ಗುರುಕುಲ ಪದ್ಧತಿಯನ್ನು ವಿರೋಧ ಮಾಡುವಂತರಿದ್ದಾರೆ, ಆರ್ ಎಸ್ ಎಸ್ ಅಲ್ಲಿ ಕಾರ್ಯಚಟುವಟಿಕೆ ನಡೆಯುತ್ತೆ, ಅಲ್ಲಿನ ವ್ಯವಸ್ಥೆಯನ್ನು ವಿರೋಧ ಮಾಡ್ತಾರೆ. ಆದ್ರೆ ಸುಬ್ರಹ್ಮಣ್ಯ ಶೆಟ್ಟಿ ಅವರಿಗೆ ಯಾಕೆ ಅದ್ರ ಬಗ್ಗೆ ಆಸಕ್ತಿ?
ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ, ನಾನು ಒಬ್ಬ ಹಿಂದೂ.
ಎಸ್
ಹಿಂದೂವಾಗಿ ಗುರುಕುಲ ಅನ್ನೋದು ನಮ್ಮೆಲ್ಲರ ಒಂದು ಹೋಗುವಂಥ ಜಾಗನೇ.
ಎಸ್
ನಾನಾಗಿ ಅಪ್ಲಿಕೇಶನ್ ಹಾಕಿರಲಿಲ್ಲ. ಗುರುಕುಲದಿಂದ ನಮ್ಮ ವೈಯಕ್ತಿಕ ನಡೆ ನುಡಿ ಮತ್ತು ನಾವು ಹಿಂದೂ ರುದ್ರಭೂಮಿಗೆ ಮಾಡ್ತಿರೋ ಸೇವೆಯನ್ನು ಗುರುತಿಸಿ ನಂಗೆ ಕೊಟ್ಟಿರ್ಬೋದು ಅನ್ಸತ್ತೆ.
ಹ್ಮ್ ಹ್ಮ್
ಅದು ನಂಗೆ ಬಂದ ದೊಡ್ಡ ಭಾಗ್ಯ.
ಎಸ್ ಅಂದ್ರೆ ಖುಷಿ ಇದೆಯಾ ಒಬ್ಬ ಟ್ರಸ್ಟಿಯಾಗಿ ನಿಮಗೆ?
ತುಂಬ ಖುಷಿಯಲ್ಲಿದ್ದೇನೆ.
ಅಂದ್ರೆ ಮುಂದೆ ಯಾವ ರೀತಿಯಾಗಿ ಕಾರ್ಯಚಟುವಟಿಕೆ ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಅಲ್ಲಿ ಈಗಾಗಲೇ ನಾವು ಹೋಗಿ ಮಾಡೋದು ಏನಿಲ್ಲ, ಹಿರಿಯರೆಲ್ಲ ಒಳ್ಳೆ ರೀತಿಯಲ್ಲಿ ಮಾಡ್ತಿದ್ದಾರೆ.
ಹ್ಮ್
ಅವರ ಮಾರ್ಗದರ್ಶನದಲ್ಲಿ ನಮಗೇನಾದ್ರು ಕೆಲಸ ಕೊಟ್ಟರೆ ನಾವು ಮಾಡ್ತೀವಿ.
ಓಕೆ. ಪ್ರಮುಖವಾಗಿ ಸುಬ್ರಹ್ಮಣ್ಯ ಶೆಟ್ಟಿ ಅವರೇ, ಏನು ಕೊಪ್ಪದ ಪೌರ ಗಣಪತಿ ಸಮಿತಿಯ ಮಾಜಿ ಅಧ್ಯಕ್ಷ ಕೂಡ ಹಲವಾರು ವರ್ಷಗಳಿಂದ ಸೇವೆಯನ್ನು ನಡೆಸ್ತಾ ಇದ್ದೀರಾ. ಅಂದ್ರೆ ಧಾರ್ಮಿಕ ಕ್ಷೇತ್ರದ ಕುರಿತಾಗಿ ನಿಮ್ಮ ಒಂದು ಆಸಕ್ತಿ ಹೇಗಿದೆ?
ಈ ಹಿಂದೆ ಅಲ್ಲಿ ನಮಗೆ ಪೌರ ಗಣಪತಿ ಜಾಗ ಇರಲಿಲ್ಲ.
ಓಕೆ.
ಈತ ಮನ್ಯಾ ಶೆಟ್ರು ಅಧ್ಯಕ್ಷತೆಯಲ್ಲಿ ಎಂಬತ್ತೇಳು ಎಂಬತ್ತೆಂಟು ಇರಬೇಕು, ಅವರೊಂದು ಜಾಗ ಮಾಡಿಕೊಟ್ಟಿದ್ರು.
ಹ್ಮ್ ಹ್ಮ್ ಓಕೆ.
ನಾವು ಗಣಪತಿಯನ್ನು ಇಡಬೇಕಂದ್ರೆ ತುಂಬ ಜಾಗಗಳನ್ನು ಚೇಂಜ್ ಮಾಡ್ತಾಯಿದ್ರಿ. ಪೌರ ಗಣಪತಿ ಅಂದರೆ ಮುನ್ಸಿಪಾಲ್ ಗಣಪತಿ ಅಂತ.
ಹ್ಮ್ ಎಸ್
ನಮ್ಮ ಅವಧಿಯಲ್ಲಿ ನೀವು ಎಲ್ಲ ಕೊಪ್ಪ ಜನತೆ ಹತ್ರ ಕಲೆಕ್ಷನ್ ದೇಣಿಗೆ ಸಂಗ್ರಹ ಮಾಡಿ ಸುಮಾರು ಏಳು ಎಂಟು ಲಕ್ಷ ರೂಪಾಯಿ ಆದಾಯವನ್ನು ಜಾಸ್ತಿ ಮಾಡಿ ಪೌರ ಗಣಪತಿಗೆ ಶಾಶ್ವತವಾದ ಒಂದು ನಿರ್ಮಾಣ ಜಾಗವನ್ನು ನಿರ್ಮಾಣ ಮಾಡಿ ಮತ್ತು ವೇದಿಕೆಯನ್ನು ಮಾಡಿಟ್ಟಿದ್ದೀರಿ.
ಹ್ಮ್ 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 ಓಕೆ.
ಅದು ಎಲ್ಲರೂ ಕೊಪ್ಪ ಜನತೆಯ ಹಣ, ಅದು ಒಳ್ಳೆ ರೀತಿ ನಡೀತಿದೆ.
ಹ್ಮ್
ಈಗಾಗಲೇ ಸುಮಾರು ಎರಡು ಲಕ್ಷ ರೂಪಾಯಿ ಆದಾಯ ಬರ್ತಾ ಇದೆ.
ಹ್ಮ್
ನಮಗೆ ನಮ್ಮ ಇಡೀ ಟೀಮು ಮತ್ತು ನಾವು ಸೇರಿ ಖುಷಿ ಪಡ್ತೀರ ಆ ವಿಷಯದಲ್ಲಿ.
ಓಕೆ. ಸುಬ್ರಹ್ಮಣ್ಯ ಶೆಟ್ಟಿ ಜೊತೆಯಲ್ಲಿ ಪ್ರಮುಖವಾಗಿ ಕೊಪ್ಪ ತಾಲೂಕು ಬಂಟರ ಸಂಘದ ಅಧ್ಯಕ್ಷರಾಗಿ ಕೂಡ ನೀವು ಸೇವೆಯನ್ನು ಸಲ್ಲಿಸ್ತಾ ಇರುವಂಥದ್ದು. ನಿಮ್ಮ ಅವಧಿಯಲ್ಲೇ ಬಹುಶಃ ಒಂದು ಬಹುದೊಡ್ಡದ ಒಂದು ಆ, ಕಾಲಘಟ್ಟದಲ್ಲಿರುವಂಥದ್ದು ಕೊಪ್ಪದ ಬಂಟರ ಸಮುದಾಯ ಭವನ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ.
ಹೌದು,
ಈ ಒಂದು ಸಂಪೂರ್ಣವಾಗಿ ಇದರ ಕುರಿತಾಗಿ ಒಂದು ಬಂಟರ ಸಂಘದ ನಿಮ್ಮ ಒಂದು ಸಮುದಾಯ ಒಂದು ನಿರ್ಮಾಣದ ಕುರಿತಾಗಿ ನಿಮ್ಮ ಒಂದು ಅಧ್ಯಕ್ಷ ಅವಧಿಯಲ್ಲಿ ಏನ್ ಹೇಳಕ್ ಬಯಸ್ತೀರಿ?
ನಾ ಎರಡು ಸಾವಿರದ ಹದಿಮೂರರಲ್ಲಿ ನಂಗೆ ಅಧ್ಯಕ್ಷತೆಯನ್ನು ನಮ್ಮ ಗೌರವಾಧ್ಯಕ್ಷರಾದ ಡಾಕ್ಟರ್ ಮೋಹನ್ ಶೆಟ್ಟರ್ ಅವರು ಮಾಡಿದರು.
ಎಸ್.
ಸೊ ನನಗೆ ಆವಾಗ ಕೊಟ್ಟಾಗ ನನಗೇನಿಸ್ತಿತ್ತು, ಇದು ನನಗೆ ಸಾಧ್ಯ ಅನಿಸ್ತಿತ್ತು.
ಹ್ಮ್.
ಆದರೆ ನಂಗೆ ಕೊಟ್ಟಂಥ ಟೀಮ್ ಏನು ಮೋಹನ್ ಶೆಟ್ಟರ್ ಇರ್ಬೋದು, ಸೆಕ್ರೆಟರಿಗಳಾದ ಹರೀಶ್ ಶೆಟ್ಟಿ ಅವರು ಒಂದು ಟೀಮ್ ಮಾಡಿಕೊಟ್ಟಿದ್ರು.
ಹ್ಮ್. ಹ್ಮ್. ಓಕೆ.
ಅಧ್ಯಕ್ಷ, ಸೆಕ್ರೆಟರಿಗಳು, ಉಪಾಧ್ಯಕ್ಷ ಎಲ್ಲ ಒಳ್ಳೆಯ ಒಂದು ಟೀಮ್ ಮಾಡಿಕೊಟ್ಟಿದ್ರು.
ಹ್ಮ್. ಹ್ಮ್.
ಹಾಗೆ ನಾವು ನಿರ್ಮಾಣಕ್ಕಂತೇಳಿ ಸಿದ್ರುಮಠ ಅಂತ ಒಂದು ಜಾಗಕ್ಕೆ ಹೋಗಿದ್ರಿ.
ಹ್ಮ್.
ಈ ವಿಷಯ ತಿಳಿಸ್ಬೇಕಾಗತ್ತೆ.
ಓಕೆ.
ಒಂದು ಸಂಘಟನೆ ಮಾಡಬೇಕಾದ್ರೆ ಎಲ್ಲಿ ನಾವು ಹಣ ಬರುತ್ತೆ ಅನ್ನೋದು ಮುಖ್ಯ.
ಓಕೆ.
ಸುಮಾರು ಮೂರು ಕೋಟಿಯ, ಅವಾಗಿನ ಒಂದೂವರೆ ಕೋಟಿ, ಈಗ ಮೂರುವರೆ ಕೋಟಿ ಆಗಿದೆ ಈಗಾಗಲೇ.
ಹ್ಮ್. ಎಸ್. ಓಕೆ.
ಸಿದ್ರುಮಠ ಅಂತ ಒಂದು ಹೋದಾಗ ನಾವು ನಮ್ಮ ಸೆಕ್ರೆಟರಿ ಸೆಕ್ರೆಟರಿ ಆದ ಪ್ರಸನ್ನ ಶೆಟ್ಟರು, ಉಪಾಧ್ಯಕ್ಷರಾದ ಶ್ರೀನಿವಾಸ್ ಅವರು, ರಾಜೇಶ್ ಅವರು, ಹೇಮಂತ್ ಶೆಟ್ಟಿ ಮತ್ತು ನಮ್ಮ ಹಿರಿಯರಾದ ಸುರೇಶ್ ಶೆಟ್ಟರು ಮತ್ತು ಪ್ರಕಾಶ್ ಶೆಟ್ಟರೆಲ್ಲ ಹೋದಾಗ ಆ ಮನೆ ನೋಡಿದಾಗ ನಮಗನ್ನಿಸ್ತು, ಈ ಮನೆಗೆ ನಾವೇನಾದ್ರು ಕೊಟ್ಟೋಗ್ಬೇಕು, ಒಂದು ಐದು ಸಾವಿರ ರೂಪಾಯಿ ಕೊಟ್ಟೋಗ್ಬೇಕಂದ್ರೆ ನಾವಲ್ಲೇ ಐನೂರು ಐನೂರು ರೂಪಾಯಿ ಹಣವನ್ನು ಒಟ್ಟು ಮಾಡಿದ್ರಿ.
ಹ್ಮ್. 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 ಹ್ಮ್.
ಅಲ್ಲಿಂದ ಒಂದು ಯಜಮಾನರು ಬಂದರು, ಕೊಡಬೇಕಂತ ಹೇಳಿದವಾಗ ಒಂದು ಹೆಣ್ಮಗು ಬಂದು ಐದು ಸಾವಿರ ರೂಪಾಯಿನ ದೇಣಿಗೆ ಕೊಟ್ಲು.
ಹ್ಮ್. ಹಾಂ.
ನಮಗೆ ಆಶ್ಚರ್ಯ ಆಯಿತು,
ಹಾಂ.
ಏನು ಇದು ಐದು ಸಾವಿರ ರೂಪಾಯಿ ದೇಣಿಗೆ ಕೊಟ್ಲಲ್ಲ ಅಂತೇಳಿ.
ಹ್ಮ್.
ಅದಕ್ಕೆ ಆ ಹುಡುಗಿ ಎರಡು ಮಾತಾಡ್ತಾಳೆ, ತುಂಬ ಚೆನ್ನಾಗಿ ಮಾತಾಡ್ತಾಳೆ.
ಹ್ಮ್. ಹ್ಮ್.
ಸರ್, ನೀವು ಅಧ್ಯಕ್ಷ ಬಂದಿದ್ದೀರಿ, ನಾನು ದೇಣಿಗೆ ಕೊಡ್ತೀರಿ, ನೀವು ಮಾತಾಡೋಣ ಕೇಳಿಸ್ದೆ, ನಮಗೆ ಕೊಟ್ಟೋಗ್ಬೇಕಂತ ನೀವು ಸಾಧ್ಯ ಇಲ್ಲ.
ಹ್ಮ್.
ನನಗೆ ಈ ಹಿಂದೆ ಡಾಕ್ಟರ್ ಮೋಹನ್ ಶೆಟ್ಟರ್ ನೇತೃತ್ವದಲ್ಲಿ ಅವಾಗಿನ ಮನ್ಯಾ ಶೆಟ್ಟರ್ ಇರ್ಬೋದು, ಜಗನ್ನಾಥ್ ಶೆಟ್ಟರ್ ಇರ್ಬೋದು, ಪಿ ಎಂ ಹೆಗ್ಡೆ ಇರ್ಬೋದು, ಪ್ರೇಮಾ ಶೆಟ್ಟಿ ಇರ್ಬೋದು, ಹಿಂದೆ ಡೈರೆಕ್ಟರ್ಗಳು ಏನಿದ್ರು ಮಾಬಲ್ ಶೆಟ್ರು, ಸುಂದರ್ ಶೆಟ್ರು, ಕುಟ್ಟಿ ಶೆಟ್ರು ಅಂಥವ್ರು ಇದ್ದವಾಗ ಹತ್ತತ್ತು ರೂಪಾಯಿ ಒಟ್ಟು ಮಾಡಿ ಆ ಟೈಮಲ್ಲೇ ಅವ್ರಿಗೆ ಸ್ಕಾಲರ್ಶಿಪ್ ಅಂತ ಕೊಡ್ತಾ ಇದ್ರು.
ಹ್ಮ್. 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 ಕರೆಕ್ಟ್. ಹ್ಮ್.
ಆ ಸ್ಕಾಲರ್ಶಿಪ್ ತಗೊಂಡು ನಾನು ಇವತ್ತು ಒಳ್ಳೆ ಉನ್ನತ ಕೆಲಸದಲ್ಲಿ ಇದ್ದೀನಿ, ಒಳ್ಳೆ ಸಂಬಳ ಬರ್ತಾ ಇದೆ.
ಹ್ಮ್. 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 ಹ್ಮ್.
ಇತ್ತೀಚಿನ ದಿನಗಳಲ್ಲಿ ನಾವು ಆಲೋಚನೆ ಮಾಡ್ತಾ ಇದ್ರಿ ಅಜ್ಜನ ಮನೆ ಮಾಡಬೇಕು ಅಂತೇಳಿ.
ಹ್ಮ್.
ಆದರೆ ನಮ್ಮ ಮನೆ ಆಗೋದು ಮುಖ್ಯ ಒಂದು, ಎರಡನೇದು ನಮ್ಮ ಸಂಘದ ಬಿಲ್ಡಿಂಗ್ ಆಗ್ಬೇಕಂತ ಐದು ಸಾವಿರ ರೂಪಾಯಿ ಹಣ ಕೊಟ್ಲು.
ಹ್ಮ್.
ಅವಾಗ ನನ್ಗನ್ಸ್ತು ನಾವು ಬಿಲ್ಡಿಂಗ್ ಕಟ್ತೀರಿ ಅಂತ ಧೈರ್ಯ ಬಂತು. ಆ ಐದು ಸಾವಿರ ಹಣದಿಂದ ಇವತ್ತು ಸುಮಾರು ಮೂರು ಕೋಟಿ ಹಣವನ್ನು ಮಾಡಿದ್ದೀರಿ. ಹಾಗೆ ಅಲ್ಲಿ ಹಣ ಸಿಕ್ತು, ಅದೇ ತುಂಬ ಖುಷಿ ಇದೆ ನಮಗೆ.
ಓಕೆ, ಅಂದ್ರೆ ಅಲ್ಲಿಂದನೇ ಎರಡ್ ಸಾವಿರದ ಹದಿಮೂರ ಅಧ್ಯಕ್ಷ ಆದ ಸಂದರ್ಭ ನೀವು ಅಲ್ಲಿಂದ ಏನು ಶುರುವನ್ನ ಮಾಡ್ತಾರೆ. ಈಗ ಒಂದು ಸುಸಜ್ಜಿತವಾದ ಬಹುಶಃ ಕೊಪ್ಪ ತಾಲೂಕಿನಲ್ಲಿ ಅತಿ ದೊಡ್ಡ ಸಮುದಾಯ ಭವನ ಆಗಿ ಬಂಟರ ಭವನ ಈಗ ಕಾಣಿಸ್ತಾ ಇದೆ.
ಹೌದು ಹೌದು ಹೌದು
ಆ ನಂತರ ದಿನಗಳಲ್ಲಿ ಈಗ ಸರ್ಕಾರದಿಂದಲೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಅನುದಾನ ಕೊಡ್ತೀವಿ ಅಂತ ಬಂದ್ರು. ಇನ್ನು ಐವತ್ತು ಲಕ್ಷ ಹಣವನ್ನ ಏನು ದೇವರಾಜ್ ಅವರು ಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಆದಾಗ ಘೋಷಣೆಯನ್ನ ಮಾಡ್ತಾರೆ.
ಹೌದು
ನಂತರ ಶಾಸಕರು ಕೂಡ ಕೊಡ್ತೀವಿ ಅಂತ ಹೇಳ್ತಾರೆ ರಾಜೇಗೌಡರು.
ಹೌದು ಹೌದು.
ಆ ಹಣಗಳೆಲ್ಲ ಬಂದಿದಾವ ಈಗ?
ಹಿಂದೆ ಜೀವರಾಜ್ ಅವರು ಸುಮಾರು ಐದು ಲಕ್ಷ ಮತ್ತು ಎರಡು ಲಕ್ಷ ರೂಪಾಯಿ ಅವರು ಶಾಸಕರ ನಿಧಿಯಲ್ಲಿ ಕೊಟ್ಟಿದ್ದಾರೆ.
ಓಕೆ.
ಅದಾದ ನಂತರ ಅವರು ಸಿ ಎಂ ಅವರ ಆಪ್ತ ಕಾರ್ಯದರ್ಶಿ ಆದವಾಗ ಒಂದು ಐವತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡೋಕ್ಕೆ ಹೊರಟರು.
ಹ್ಮ್.
ಅದಾಗಿಲ್ಲ, ಸರ್ಕಾರ ಚೇಂಜ್ ಆಯಿತು.
ಹ್ಮ್
ಅದಾದ ನಂತರ ಟಿ ಡಿ ರಾಜೇಗೌಡರು ಈ ಕ್ಷೇತ್ರದ ಶಾಸಕರಾಗ್ತಾರೆ.
ಹ್ಮ್
ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಅವರೂ ಕೊಟ್ಟಿದ್ದಾರೆ.
ಹ್ಮ್
ಅವರು ಸಹಿತ ಸರ್ಕಾರದಿಂದ ಅರವತ್ತು ಲಕ್ಷ ರೂಪಾಯಿ ಕೊಡಿಸ್ತೀನಿ ಅಂದಿದ್ದಾರೆ. ಹಣ ಇವತ್ತಿನವರೆಗೂ ನಮಗೆ ಬಂದಿಲ್ಲ.
ಈಗ ಶಾಸಕರಾಗಿ ಏಳು ವರ್ಷ ಆಯ್ತು.
ಮುನ್
ಈಗ ನಿಗಮ ಮಂಡಳಿ ಅಧ್ಯಕ್ಷರು ಕೂಡ ಆಗಿದ್ದಾರೆ. ನೀವು ಕೂಡ ಕಾಂಗ್ರೆಸ್ ಪಕ್ಷದ ಕೌನ್ಸಿಲರ್ ಆಗಿರುವಂತದ್ದು. ಎಲ್ಲರೂ ಕೂಡ ನಿಮ್ಗೊಂದು ಅನುಕೂಲಕರದ ವಾತಾವರಣ ಇರುವಂತ ಅನುದಾನ ತರಕ್ಕೆ ಏನಾದ್ರೂ ಇನ್ನೂ ಕೂಡ ಭರವಸೆ ಇದೆಯಾ?
ಹೌದು ಹೌದು
ಸರ್ಕಾರದಿಂದ ಅರವತ್ತು ಲಕ್ಷ ಹಣವನ್ನ ಅನುದಾನವನ್ನ ಕೊಡಿಸ್ತಾರೆ ಶಾಸಕರು ಅನ್ನೋ ಭರವಸೆ ಇದೆಯಾ?
ಭರವಸೆ ಅನ್ನೋದು ಇರಲೇಬೇಕು, ಬರತ್ತೆ ಅನ್ನೋದು ಇರಲೇಬೇಕು.
ಎಸ್. ಹ್ಮ್ ಓಕೆ.
ನಾವು ಪಾಸಿಟಿವ್ ಆಗಿ ಇರ್ಬೇಕು, ಬರತ್ತೆ ಅಂತ. ಆದ್ರೆ ಆ ಹಣ ಬರತ್ತೆ ಅನ್ನೋದು ಬಿಟ್ಟು ಬರತ್ತೆ ಅಂತ ಹೇಳ್ಕೊಂಡು ನಾವು ನಮ್ಮ ಜನರ ಹತ್ರ ಕಲೆಕ್ಷನ್ ಹೋಗಿ
ಹ್ಮ್ ಅಲ್ಲ, ನಿಮಗೆ ಭರವಸೆ ಇದೆ, ಅವರು ಅನುದಾನವನ್ನು ಕೊಡುವ ನಿರೀಕ್ಷೆ ಇದೆಯಾ ನಿಮಗೆ?
ನಾವು ಅದೇ ಪಾಸಿಟಿವ್ ಅಂದ್ರೆ ಬರತ್ತೆ, ಅನುದಾನ ಕೊಡಿಸ್ಬೋದು ಅಂತೇಳಿ ಭರವಸೆ ಇದೆ.
ಹ್ಮ್ ಹ್ಮ್ ಓಕೆ, ಇದೆ. ಓಕೆ, ಅಂದ್ರೆ ಈಗ ನಿಮ್ಮ ಒಂದು ಸಮುದಾಯ ಭವನ ಬಹುತೇಕ ಈಗ ಕಾಮಗಾರಿಗಳು ಮುಗಿಯುವ ಹಂತದಲ್ಲಿದೆ. ಈ ಒಂದು ನಂತರ ದಿನಗಳಲ್ಲಿ ಯಾವ ರೀತಿ ಈಗ ಉದ್ಘಾಟನೆ ಆಗಿರ್ಬೋದು, ಏನೇನು ಕೆಲಸಗಳು ಬಾಕಿ ಇದೆ?
ಹೌದು, ಈಗ ನಮಗೆ ತುಂಬ ಕೆಲಸಗಳು ಬಾಕಿ ಇದೆ, ಹಣದ ಅವಶ್ಯಕತೆ ತುಂಬ ಇದೆ.
ಹ್ಮ್
ಆದರೆ ಯಾವುದೇ ನಾವು ಬೆಂಗಳೂರು ಇರ್ಬೋದು, ಹುಬ್ಳಿ ಇರ್ಬೋದು, ಬಾಂಬೆ ಇರ್ಬೋದು, ಎಲ್ಲಿಗೆ ಹೋದ್ರೂ ನಮಗೆ ಹಣ ಬರ್ತಾ ಇದೆ.
ಹ್ಮ್ ಹ್ಮ್
ಯಾರ ಮನೆಗೆ ಹೋದ್ರೂ ಕೊಡ್ತಿದ್ದಾರೆ.
ಹ್ಮ್
ನಮಗೆ ಇದೊಂದು ವಿಷಯ ಇಲ್ಲಿ ಚರ್ಚೆ ಮಾಡಬೇಕಾಗತ್ತೆ.
ಹ್ಮ್
ನಾವು ಬಂಜಾರ ಪ್ರಕಾಶ್ ಅಣ್ಣ ಅಂತೇಳಿ ಒಬ್ಬರಿದ್ದಾರೆ, ಅವರು ಗೋಲ್ಡ್ ಪಿಂಚು ಹೋಟೆಲ ಮಾಲೀಕರು.
ಓಕೆ okay ಓಕೆ
ಸುಮಾರು ಇಪ್ಪತ್ತೈದು ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ.
ಓಕೆ
ಈ ಮೊನ್ನೆ ಒಂದು ತಿಂಗಳ ಹಿಂದೆ ಹತ್ತು ಲಕ್ಷ ರೂಪಾಯಿ, ಮೂವತ್ತೈದು ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ.
ಓಕೆ
ವಿಜಯ ಜಿಲ್ರು ನಮ್ಮೆಲ್ಲರ ಜಾತಿಯ ಮುಖಂಡರು ಮತ್ತು ಕಾಂಗ್ರೆಸ್ಸಿನ ಮಲ್ಲ ದೊಡ್ಡ ಒಂದು ಹಿರಿಯ ಮುಖಂಡರು, ಅವರ ಹೆಸರಲ್ಲಿ ನಾವು ಕಟ್ತಾ ಇರೋದು.
yes ಹೌದು. ಹ್ಮ್ ಹಿರಿಯ ಮುಖಂಡರು. ಎಸ್.
ಬಂಟರ ಸಂಘ ಕೊಪ್ಪ ಆದ್ರೂ ವಿಜಯ ಜಿಲ್ರ ಮೆಮೋರಿಯಲ್ ಹಾಲ್ ಅಂತಾನೆ ಕಟ್ತಾ ಇರೋದು.
ಓಕೆ. ಎಸ್. ಹೌದು.
ಅವರ ಫ್ಯಾಮಿಲಿಯಿಂದ ಸುಮಾರು ನಲವತ್ತು ಲಕ್ಷ ರೂಪಾಯಿನ ಹಣ ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಅವರ ಫ್ಯಾಮಿಲಿಯ ದಯಾಶಂಕರ್ ಅಂತ ಅವರ ಅಕ್ಕನ ಮಗ, ಹಾಲೇ ನೋಡಿಲ್ಲ, ಹತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ಹಾಂ. ಹ್ಮ್ ಹ್ಮ್ ಓಕೆ.
ಮತ್ತೆ ಚಿಕ್ಕಮಗಳೂರು ಲೈಫ್ ಲೈನ್ ಮಾಲೀಕರಾದ ಕಿಶೋರ್ ಕುಮಾರ್ ಹೆಗಡೆ ಇವತ್ತಂಗ ನಮ್ಮ ಕೊಪ್ಪ ಬಂಟರ ಸಂಘ ನೋಡಿಲ್ಲ, ಹದಿನೈದು ಲಕ್ಷ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಭರವಸೆ ಇದೆ, ಸರ್ಕಾರದ ಬರಲಿ ಬರದೇ ಇರಲಿ, ನಮ್ಮ ಬಂಟ ಸಂಘ ನಾವು ಕಟ್ಟೆ ಕಟ್ತೀರಿ, ನಮ್ಮವ್ರನ್ನೆಲ್ಲ ಒಟ್ಸಿರಿ, ಮಾಡೇ ಮಾಡ್ತೀರಿ.
ಹ್ಮ್
ವಿಜಯ ಹೆಗಡೆಯವ್ರು ಅಂತೇಳಿ ಕುಕ್ಕೆಹಳ್ಳಿ ರಾಜೇಗೌಡರು ಮಿತ್ರರು ಮೂರು ಲಕ್ಷ ರೂಪಾಯಿ ಕಳೆದಿದ್ದಾರೆ.
ಹ್ಮ್ ಓಕೆ. ಓಕೆ.
ಹಾಗೆ ಗುರ್ಮೆ ಸುರೇಶ್ ಶೆಟ್ಟಿ ಒಂದು ಲಕ್ಷ ಕೊಟ್ಟಿದ್ದಾರೆ.
ಹ್ಮ್ ಓಕೆ.
ಆಳ್ವಾಸಿಂದ ಮೋಹನ್ ಆಳ್ವರು ಐದು ಲಕ್ಷ ಕೊಟ್ಟಿದ್ದಾರೆ.
ಓಕೆ.
ಸುಧಾಕರ್ ಶೆಟ್ಟಿ ಭದ್ರಾವತಿ ಅಂತ ಐದು ಲಕ್ಷ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸರ್ಕಾರದ ಹಣ ಬರ್ಬೋದು ಅಂತ ಭರವಸೆ ಇನ್ನೂ ಇಟ್ಕೊಂಡಿದ್ದೀರಿ, ಬರದೇ ಇದ್ರೂ ನಾವು ಕಟ್ತೇವೆ.
ಹಾಗೆ ಸುಧಾಕರ್ ಶೆಟ್ಟರು ಕೂಡ ಕೊಟ್ಟಿರ್ಬೇಕು ಜೆ ಡಿ ಎಸ್ನ.
ಅವರು ಇದೊಂದು ವಿಷಯ ಮಾತಾಡಬೇಕಿತ್ತು.
ಎಸ್
ಅಜಿಲ್ರ ನಂತರ ನಮ್ಮ ಬಂಟ ಸಮುದಾಯಕ್ಕೆ ಒಂದು ಸಹಾಯ ಹಸ್ತ ಕೊಟ್ಟವರು ಸುಧಾಕರ್ ಶೆಟ್ಟರು.
ಎಸ್
ಬಿಲ್ಡಿಂಗ್ ನಾವು ಏನು ಮಾಡಬೇಕು ಅಂತ ಕಾಯ್ತಿದ್ದವಾಗ ಇಪ್ಪತ್ತೈದು ಲಕ್ಷ ರೂಪಾಯಿನ ಅವರು ಸಹಿತ ಕೊಟ್ಟಿದ್ದಾರೆ. ಇನ್ನೂ ಬಿಲ್ಡಿಂಗ್ ಫಿನಿಶ್ ಮಾಡೋಕ್ಕೆ ಎಷ್ಟು ಹಣ ಬೇಕು ಅದನ್ನು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅವರು.
ಅಂದ್ರೆ ಎಲ್ಲರೂ ಕೂಡ ಒಟ್ಟಾಗಿ ಹೋದಾಗ ಒಂದು ಮಹತ್ವದ ಕಾರ್ಯ ಈಡೇರುತ್ತೆ ಅನ್ನೋದಕ್ಕೆ ನಿಮ್ಮ ಒಂದು ಸಂಘದಿಂದ ಮಾಡಿರುವಂತಹ ಒಂದು ಸುಸಜ್ಜಿತವಾದ ಸಮುದಾಯ ಭವನವೇ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತ.
ಹೌದು, ನಿಮ್ಮಲ್ಲಿ ಒಂದು ಪತ್ರಿಕೆ ಮೂಲಕ ನಾನು ತಿಳಿಸೋದು ಅಂದರೆ, ಯಾವುದೂ ಅಷ್ಟೇ, ನಾನು ಅಂತ ಹೇಳಿದರೆ ಯಾವುದೂ ಕೆಲಸ ಆಗಲ್ಲ, ನಾವು ಅಂತ ಹೇಳಿದರೆ ಎಲ್ಲದೂ ಆಗತ್ತೆ, ಬಲವಿದೆ ಅಂತೇಳಿ.
ಹ್ಮ್ ಕರೆಕ್ಟ್ ಕರೆಕ್ಟ್ ಒಗ್ಗಟ್ಟಿನಲ್ಲಿ ಬಲವಿದೆ. ಎಸ್.
ನಮ್ಮ ಹಿರಿಯರು ಏನು ಹಾಕಿಕೊಟ್ಟ ತಳಪಾಯ ಏನಿದೆ, ಡಾಕ್ಟರ್ ಮೋಹನ್ ಶೆಟ್ಟಿ ಇರ್ಬೋದು, ವಿಜಯ ಅಜಿಲ್ರಿ ಇರ್ಬೋದು, ಮಂಜುನಾಥ್ ಶೆಟ್ಟಿ ಇರ್ಬೋದು, ಇತ್ತೀಚೆಗೆ ಸತೀಶ್ ಶೆಟ್ಟಿ ಅಂತ ಬಂದಿದ್ದಾರೆ, ದುಬೈ ಅನಿಲ್ ಶೆಟ್ರು ಅಂತಿದ್ದಾರೆ, ಎಲ್ಲ ಒಟ್ಟಾಗಿ
ಹ್ಮ್ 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 ಕರೆಕ್ಟ್. ಹ್ಮ್ ಹೌದು. ಹ್ಮ್
ಈಗ ನೀವು ಮಾಡಿ, ನಾವು ನಿಮ್ಮೊಟ್ಟಿಗೆ ಇದ್ದೀರಿ ಅಂತೇಳಿ.
ಕರೆಕ್ಟ್.
ನಾವಿಲ್ಲಿ ಕೊಪ್ಪ ಅಂತ ಹೇಳಿದರೆ ಎಪ್ಪತ್ತು ಪರ್ಸೆಂಟ್ ನಮ್ಮವರು ಸ್ವಲ್ಪ ಬಡವರೇ ಇದ್ದಾರೆ.
ಹ್ಮ್ ಕರೆಕ್ಟ್. ಹೌದು.
ಇನ್ನು ಇಪ್ಪತ್ತು ಪರ್ಸೆಂಟು ಅರ್ಧ ಒಂದು ಸ್ವಲ್ಪ ಹಣ ಇರೋದು, ಇನ್ನೊಂದು ಹತ್ತು ಹದಿನೈದು ಪರ್ಸೆಂಟು ಶ್ರೀಮಂತರು ಇದ್ದಾರೆ.
ಎಸ್. ಹ್ಮ್
ನಮ್ಮ ಈ ಹಣದಿಂದನೇ ಸಾಧ್ಯ ಇಲ್ಲ, ಹೊರಗೆ ಹೋಗಿ ತರಲೇಬೇಕು.
ಎಸ್. ಹ್ಮ್
ಅದಕ್ಕೆಲ್ಲ ಸಹಕಾರ ಮಾಡಿದ್ದಾರೆ ನಮಗೆ.
ಹ್ಮ್
ಹಾಗಾಗಿ ಈ ಪತ್ರಿಕೆ ಮೂಲಕ ಅವರಿಗೆ ಧನ್ಯವಾದ ಸಲ್ಲಿಸ್ತೇನೆ.
ಈಗ ನಿಮ್ಮ ಒಂದು ಬಂಟರ ಸಮುದಾಯ ಭವನದ ಉದ್ಘಾಟನೆ ಯಾವಾಗ ನಡೆಯುತ್ತೆ ಈಗ?
ಮೇ ಇಪ್ಪತ್ತೊಂಬತ್ತು ಉದ್ಘಾಟನೆ ಮಾಡಬೇಕಂತ ತಯಾರಿಯಲ್ಲಿದ್ದೀರಿ.
ಓಕೆ. ಹ್ಮ್ ಹ್ಮ್
ನಮ್ಮೆಲ್ಲ ಸದಸ್ಯರುಗಳು, ಕಾರ್ಯಕಾರಿ ಮಂಡಳಿಯವರು ತೀರ್ಮಾನ ಮಾಡಿದ್ದೀರಿ.
ಹ್ಮ್ ಸುಬ್ರಹ್ಮಣ್ಯ ಶೆಟ್ಟಿ ಅವರೇ, ನೀವು ರಾಜಕೀಯವಾಗಿ ಮಾತನಾಡ್ತಾ ಹೇಳಿದ್ರೆ ರಾಜಕೀಯವಾಗಿ ನೋವಿಲ್ಲ, ವೈಯಕ್ತಿಕ ಕಾರಣಗಳಿಂದ ನಾನು ರಾಜಕೀಯ ದೂರ ಇದ್ದೀನಿ ಅನ್ನೋ ಮಾತನ್ನು ಹೇಳಿದ್ರಿ.
ಹೌದು ಹೌದು
ಹಾಗೆ ಈಗ ಒಂದು ಸಮುದಾಯ, ಒಂದು ಸಂಘದ, ಒಂದು ಜಾತಿಯ ಒಂದು ಸಮುದಾಯದ ಅಧ್ಯಕ್ಷರಾಗಿದ್ದೀರಾ. ಹಲವಾರು ಮಾತುಗಳು ಬರ್ತವೆ ಒಂದು ಹೋದಾಗ ಮುಂದೆ ಅಧ್ಯಕ್ಷ ಸಂದರ್ಭದಲ್ಲಿ ಎಲ್ಲ ರೀತಿಯ ಮಾತುಗಳನ್ನು ಕೇಳಬೇಕಾಗತ್ತೆ, ಎಲ್ಲರನ್ನೂ ಕೂಡ ಒಟ್ಟಾಗಿ ತಗೊಂಡು ಹೋಗ್ಬೇಕಾಗತ್ತೆ.
ಹೌದು.
ಹಾಗೆ ನೀವು ಒಂದು ಸಮುದಾಯ ಭವನವನ್ನು ಕಟ್ಟೋ ಸಂದರ್ಭದಲ್ಲಿ ಏನಾದ್ರೂ ಗೊಂದಲಗಳು, ಮನಸ್ತಾಪಗಳು ಈ ರೀತಿಯಾಗಿ ಏನಾದ್ರು ನಡೆದಿತ್ತ?
ಮನಸ್ತಾಪಗಳು ಅವರಿಂದೇನು ನಡೆದಿರಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನಮ್ಮ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರುಗಳು ಒಟ್ಟಾಗಿ ನಮ್ಮೊಟ್ಟಿಗೆ ಇದ್ದಾವೆ. ನಮ್ಮಿಂದ ಕೆಲವುಗಳು ಫೋನ್ ಎತ್ತದೆ, ಫೋನಿಂದ ಮನಸ್ತಾಪ ಇರ್ಬೋದು ಬಿಟ್ಟರೆ ಅದೊಂದು ನನ್ನ ವೈಯಕ್ತಿಕ ಕಾರಣದಿಂದ ಕೆಲವೊಮ್ಮೆ ಫೋನ್ ಎತ್ತದೇ ಇರೋದು ಒಂದು ಸ್ವಲ್ಪ ಮನಸ್ಸನ್ನ ಅವ್ರಿಗೆ ಬೇಜಾರಾಗಿರ್ಬೋದು ಬಿಟ್ಟರೆ ಅವ್ರು ಯಾರೂ ಹೇಳಿಲ್ಲ, ನಾನು ತಿಳ್ಕೊಂಡಿದ್ದೀನಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಆದರೆ ನಮ್ಮದು ಕಾರ್ಯಕಾರಿ ಸಮಿತಿ ಮಾತ್ರ ತುಂಬ ಚೆನ್ನಾಗಿ ನಂಗೆ ಎಲ್ಲ ರೀತಿಯ ಸಹಕಾರ ಕೊಡ್ತಿದ್ದಾರೆ.
ಹ್ಮ್ ಹ್ಮ್
ಅಧ್ಯಕ್ಷ ಇರ್ಬೋದು, ಸೆಕ್ರೆಟ್ರಿಗಳಿರ್ಬೋದು, ಹಿರಿಯರಾದ ಸುರೇಶ್ ಶೆಟ್ಟಿ ಇರ್ಬೋದು, ಪ್ರಕಾಶ್ ಶೆಟ್ಟಿ ಇರ್ಬೋದು, ಎಲ್ಲರಿಗಿಂತ ಅವ್ರ ಹೆಸರು ಹೇಳ್ಬೇಕಾದ್ ಗೀತಾ ವಿಜಯ್ ಜಿಲ್ರು.
ಹ್ಮ್ ಓಕೆ.
ಅವರು ಪ್ರತಿದಿನ ಎರಡು ದಿನಕ್ಕೊಂದ್ಸರಿ ಫೋನ್ ಮಾಡಿ ವಾಟ್ಸಪ್ ಬಂದ ತಕ್ಷಣ ನನಗೆ ತಿಳಿಸ್ತಿದ್ದಾರೆ, ಒಳ್ಳೆ ಕೆಲಸ ಮಾಡ್ತೀರಿ, ನಾವು ಇದೀರಿ, ಮುಂದಕ್ಕೆ ಹೋಗಿ ಅಂತೇಳಿ.
ಹ್ಮ್
ನನಗೆ ತುಂಬ ಖುಷಿ ಕೊಟ್ಟಿದೆ. ಅದೇ ಒಂದು ಕೆಲಸ ಮಾಡ್ಬೇಕಾದ್ರೆ ನಾವು ಮಾಡಿ ಕೆಲಸ ತುಂಬ ಚೆನ್ನಾಗಿದೆ ಅಂತ ಹೇಳಿದರೆ ಮಾತ್ರ ನಮಗೆ ಉತ್ಸಾಹ ಬರುತ್ತೆ, ಬಿಟ್ಟರೆ ಯಾರು ತೊಂದರೆ ಕೊಟ್ಟರೆ ನಮಗೂ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರಾಗತ್ತೆ.
ಕರೆಕ್ಟ್. ಹ್ಮ್
ಈಗಾಗಲೇ ಎರಡು ವರ್ಷದಿಂದನೇ ಲೋಕಾರ್ಪಣೆ ಮಾಡಬೇಕಿತ್ತು. ಕೊರೋನಾ ಅಂತ ಒಂದು ಬಂದಿದ್ದರಿಂದ ನಮ್ಮವರು ತಮ್ಮ ತಿಳಿದಂಗೆ ಎಲ್ಲರೂ ಬಂಟರು ಜಾಸ್ತಿಯಾಗಿ ಬಿಸ್ನೆಸ್ ಮ್ಯಾನ್ಗಳಾಗಿರ್ತಾರೆ.
ಎಸ್ ಹೌದು ಹೌದು
ಆ ಬಿಸ್ನೆಸ್ಸಿಗೆ ತೊಂದರೆ ಕೊಟ್ಟಿದ್ದರಿಂದ ಹಣ ತರದಲ್ಲಿ ಸ್ವಲ್ಪ ಕಷ್ಟ ಆಯಿತು.
ಹ್ಮ್
ಈ ಮೂಲಕ ಈಗೆಲ್ಲರೂ ನಮ್ಮವರು ಸ್ವಲ್ಪ ಕೊರೋನಿಂದ ಚೇತರಿಸ್ಕೊಂಡಿದ್ದಾರೆ, ಮತ್ತಷ್ಟು ಹಣಗಳು ಬರ್ತಾ ಇದೆ.
ಹ್ಮ್
ಹಾಗಾಗಿ ಮುಂದುವರ್ಸ್ಕೊಂಡು ನಾವು ಹೋಗ್ತೇವೆ.
ಹಾ ಸುಬ್ರಹ್ಮಣ್ಯ ಶೆಟ್ಟಿ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪಟ್ಟಣ ಪಂಚಾಯಿತಿ ಸದಸ್ಯರಾಗಿ ಮೂರು ಅವಧಿಯಲ್ಲಿ ನೀವು ಮಾಡಿದ ಕೆಲಸ ಕಾರ್ಯಗಳು, ನಿಮ್ಮ ಒಂದು ರಾಜಕೀಯ ಜೀವನದ ಏಳಿಗೆ ಆಗಿರ್ಬೋದು, ಹಾಗೆ ಬಂಟರ ಸಂಘದ ಅಧ್ಯಕ್ಷರಾಗಿ ನಿಮ್ಮ ಒಂದು ಅವಧಿಯಲ್ಲಿ ಆಗ್ತಿರುವಂತಹ ಒಂದು ಪ್ರಮುಖ ಮಹತ್ವದ ಕಾರ್ಯ ಆಗಿರ್ಬೋದು, ಹಿಂದೂ ರುದ್ರಭೂಮಿಯ ಅಧ್ಯಕ್ಷರಾಗಿ, ಏನು ಪ್ರಬೋಧಿನಿ ಗುರುಕುಲದ ಟ್ರಸ್ಟಿಯಾಗಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಧಾರ್ಮಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿರುವ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
Thanks.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ತಾಲೂಕು ಬಂಟರ ಸಂಘದ ಅಧ್ಯಕ್ಷರು, ಕೊಪ್ಪ ಪಟ್ಟಣ ಪಂಚಾಯಿತಿಯಲ್ಲಿ ಮೂರು ಬಾರಿ ನಿರ್ದೇ ಸದಸ್ಯರಾಗಿ, ಹಾಗೆ ಹಿಂದೂ ರುದ್ರಭೂಮಿ ಕೊಪ್ಪದ ಅಧ್ಯಕ್ಷರಾಗಿ, ಪೌರಗಣಪತಿ ಸಮಿತಿ ಕೊಪ್ಪದ ಮಾಜಿ ಅಧ್ಯಕ್ಷರಾಗಿ, ಹಾಗೆ ರೋಟರಿ ಕ್ಲಬ್ನ ಅಧ್ಯಕ್ಷರಾಗಿ ಹಾಗೂ ಏನು ಪ್ರಬೋಧಿನಿ ಗುರುಕುಲದ ಗುರುಕುಲದ ಟ್ರಸ್ಟಿಯಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಶ್ರೀಯುತ ಸುಬ್ರಹ್ಮಣ್ಯ ಶೆಟ್ಟಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.